ಚುನಾವಣಾ ಬಾಂಡ್ ಹೆಸರಲ್ಲಿ ಸುಲಿಗೆ ದೂರನ್ನ ಕೊಟ್ಟಿದ್ದೆವು. ದೂರುದಾರ ಆದರ್ಶ್ ಅಯ್ಯರ್ ಪ್ರತಿಕ್ರಿಯೆ ಕೊಟ್ಟಿದ್ರು ಕೊಟ್ಟಿದ್ದಾರೆ. ಈಗ ದೂರು ಕೊಟ್ಟರು ಯಾವುದೇ ಕ್ರಮ ಆಗಿರಲಿಲ್ಲ. ಏಪ್ರಿಲ್ ನಲವತ್ತೆರಡನೇ ಎ ಸಿ ಎಂ ಕೋರ್ಟ್ನಲ್ಲಿ ನಾವು ಒಂದು ಪಿ ಸಿ ಆರ್ ಅನ್ನ ಹಾಕಿದ್ವಿ ಏಪ್ರಿಲ್ನಲ್ಲಿ. ಇಷ್ಟು ದಿನ ಆದ್ಮೇಲೆ ನಿನ್ನೆ ನ್ಯಾಯೋಚಿತವಾದಂಥ ಒಂದು ಆದೇಶ ಬಂದಿದೆ. ನಿರ್ಮಲಾ ಸೀತಾರಾಮನ್ ಇಡಿ ಅಧಿಕಾರಿಗಳನ್ನ ಬಳಸ್ಕೊಂಡು ಸುಲಿಗೆ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ವಿಚಾರವನ್ನು ಅವ್ರು ಹೇಳಿದ್ದಾರೆ, ತುಂಬಾ ಸ್ಟಡಿ ಮಾಡಿ ನಾವು ಏನೆಲ್ಲ ಆಗಿದೆ ಅನ್ನೋದನ್ನ ನಾವು ಪತ್ತೆ ಮಾಡಿದ್ದೀವಿ, ಯಾವ ಕಂಪನಿಯಲ್ಲಿ ಏನೆಲ್ಲ ಆಗಿದೆ. ನಾನು ಈಗ ತಾನೇ ಹೇಳಿದಾಗೆ ಹಿಂದೆ ಕೆಲ ಆರೋಪಗಳು ಕೇಳಿ ಬಂದಿತ್ತು, ಇಂಥ ಕಂಪನಿಗಳ ಮೇಲೆ ನೋಡಿ ರೇಡ್ ಆಗುತ್ತೆ, ಅದಾದ ನಂತರ ಅಲ್ಲಿ ನೋಡಿ ಇವರಿಂದ ಫಂಡ್ ಹೋಗುತ್ತೆ ಬಿಜೆಪಿಗೆ ಅನ್ನುವಂಥದ್ದೆಲ್ಲ ಆರೋಪ ಇತ್ತು. ಬಹುಶಃ ಅಂತ ಕೆಲ ವಿಚಾರಗಳನ್ನ ಅವ್ರು ಪತ್ತೆ ಮಾಡಿದಾರಾ ಅಂತ ಕಾಣಿಸುತ್ತೆ ಅವ್ರು ಮಾಡ್ತಾ ಇರೋ ಆರೋಪದ ಪ್ರಕಾರವಾಗಿ. ಏನ್ ಹೇಳಿದ್ದಾರೆ ಆದರ್ಶ ಅಯ್ಯರ್, ಬನ್ನಿ ಕೇಳೋಣ.
ಸುಪ್ರೀಂ ಕೋರ್ಟಲ್ಲಿ ಏನಾಗಿತ್ತು ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದ್ದು, ಅದ್ರ ವಿರುದ್ಧ ನಾವು ಒಂದು ಸುಲಿಗೆ ಕಂಪ್ಲೇಂಟ್ ಹಾಕಿದ್ವಿ. ಮಾರ್ಚ್ನಲ್ಲಿ ಒಂದು ಸುಲಿಗೆ complaint Tilak Nagar police station complaint ಹಾಕಿದ್ವಿ. ತದನಂತರ D C P south East ಅವರಿಗೂ ಕಂಪ್ಲೇಂಟ್ ಹಾಕಿದ್ವಿ. ಆದರೆ ಅದ್ರ ಮೇಲೆ ಏನೂ ಆಕ್ಷನ್ ಆಗಲಿಲ್ಲ. ಸೊ ನಾವು ಅದರಿಂದ ಧೃತಿಗೆಡಲಿಲ್ಲ. ಮುಂದೆ ಹೋಗಿ ನಾವು ಪಿ ಸಿ ಆರ್ ಫೈಲ್ ಮಾಡಿದ್ವಿ. ಏಪ್ರಿಲ್ ಮಿಡ್ ಏಪ್ರಿಲಲ್ಲಿ ಪಿ ಸಿ ಆರ್ ಫೈಲ್ ಮಾಡಿ forty second A C M magistrate ಕೋರ್ಟಲ್ಲಿ ಫೈಲ್ ಮಾಡಿದ್ವಿ. ಅದು special representative special court for elected representatives. ಅಲ್ಲಿ ನಮಗೆ ಸತತವಾಗಿ ಹಿಯರಿಂಗ್ಗಳು ನಡೆದು ನಾಲ್ಕರಿಂದ ಐದು ತಿಂಗಳಾದ ಮೇಲೆ ನಿನ್ನೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಒಂದು ಬಹಳ ಅದ್ಭುತವಾದ ಒಂದು ನ್ಯಾಯೋಚಿತವಾದ ಒಂದು ಆರ್ಡರ್ ಆಗಿದೆ. ಅದೇನಂತಂದರೆ section one fifty six three of C R P ಸಿಲಿ ಇದು ನಾವೇನು ಕಂಪ್ಲೇಂಟ್ ಕೊಟ್ಟಿದ್ದೀವೋ ಸುಲಿಗೆ ಪ್ರಕರಣ, ಅದರ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ತಮಗೆಲ್ಲ ತಿಳಿದಿರೋ ಹಾಗೆ ಈ ಎಲೆಕ್ಟ್ರಲ್ ಬಾಂಡ್ ಉಪಯೋಗಿಸಿ ಎಲ್ಲರೂ ನಿರ್ಮಲಾ ಸೀತಾರಾಮನ್ ಅವರಾಗಲಿ ಅಥವಾ ಹಲವಾರು ಅವರು ಅಡಿಲಿರೋ ಇ ಡಿ ಅಫಿಷಿಯಲ್ಸನ್ನು, I T ಅಫಿಷಿಯಲ್ಸನ್ನು ಯೂಸ್ ಮಾಡಿಕೊಂಡು ಹಲವಾರು ರೈಡ್ಗಳನ್ನು, ಅರೆಸ್ಟ್ಗಳನ್ನು, ಆಮೇಲೆ ಒಂದು ಅಬ್ಜೆಕ್ಷನ್ ಹಾಕ್ದಲೇ ಬೇಲ್ ಕೊಡಿಸೋದು ಒಂದು ಅವರ ಅಡ್ವೊಕೇಟ್ ಅಡ್ವೊಕೇಟ್ಗಳ ಮೂಲಕ, ಯಾರು E D advocates, I T ಅಡ್ವೊಕೇಟ್ಸ್ಗಳ ಮೂಲಕ ಈ ಥರ ಒಂದು ಬೆನಿಫಿಟ್ ಕೊಟ್ಟು ಅವ್ರಿಗೆ ಹೆದರ್ಸಿ ಅವರಿಗೆ ಅದಾದಮೇಲೆ ಅವರಿಂದ ಬೆನಿಫಿಟ್ ತೊಗೊಂಡಿದ್ದಾರೆ. ಹೇಗೆ ಅಂತಂದರೆ ಎಲೆಕ್ಟ್ರಲ್ ಬಾಂಡ್ ಮೂಲಕ ಅವರು ಅವರಿಂದ ಹಣ ದೋಚಿದ್ದಾರೆ, ಹೆದರ್ಸಿ ಬೆದರಿಸಿ ಎಲೆಕ್ಟ್ರಲ್ ಬಾಂಡ್ ಮೂಲಕ ಹಣ ದೋಚಿದ್ದಾರೆ. ಇದು ಗುರುತರವಾದ ಅಪರಾಧ. ಅದಕ್ಕೆ ಇದರ ವಿರುದ್ಧವಾಗಿ ನಾವು ಸ್ಟಡಿ ಮಾಡಿ ಎಲೆಕ್ಟ್ರಲ್ ಬಾಂಡ್ ಕೇಸಲ್ಲಿ.
ಆರೋಪಿಗಳಿಗೆ ನೋಟಿಸ್ ನೀಡೋದಕ್ಕೆ ತಿಲಕ್ ನಗರ ಖಾಕಿ ಟೀಮ್ ಈಗ ಆಲ್ರೆಡಿ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದೆ. ಆರೋಪಿಗಳಿಗೆ ನೋಟಿಸ್ ಕೊಡುವಂತ ನಿಟ್ಟಿನಲ್ಲಿ ಈಗ ಸಿದ್ಧತೆ ಆಗಿದೆ. ಚುನಾವಣಾ ಬಾಂಡ್ ಮುಖೇನವಾಗಿ ಎಂಟು ಸಾವಿರ ಕೋಟಿ ರೂಪಾಯಿ ಲೂಟಿ ಆಗಿದೆ ಅನ್ನುವಂಥದ್ದು ಆರೋಪ. ಆಮೇಲೆ ಇದು ಸಂಬಂಧಪಟ್ಟಂಗೆ ಕೇವಲ ಬಿಜೆಪಿ ಮಾತ್ರ ಅಲ್ಲ, ಈಗ ಇನ್ನಿತರ ಪಕ್ಷಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ದೇಣಿಗೆಯನ್ನ ಸಂಗ್ರಹ ಮಾಡಿವೆ. ಸೊ ಹಾಗಾಗಿ ಇದು ಯಾವ ರೀತಿಯಾಗಿ ಕೆಟಗರೈಸ್ ಮಾಡಿ ತನಿಖೆ ಮಾಡ್ತಾರೆ ಮತ್ತೊಂದು ಇದನ್ನು ನೋಡ್ಬೇಕು. ಯಾಕಂದ್ರೆ ಸಾವಿರದ ಇನ್ನೂರು ಕೋಟಿಗೂ ಅಧಿಕ ಹಣ ಟಿ ಎಂ ಸಿ ಆಗಿದೆ, ಕಾಂಗ್ರೆಸ್ಸಿಗೆ ಹಣ ಹೋಗಿದೆ, ಈ ಥರ ಲೋಕಲ್ ಪಾರ್ಟಿಗಳಿಗೆ ಹಣ ಹೋಗಿದೆ. ಇಲ್ಲಿ ಬಿಜೆಪಿ ಮುಖೇನವಾಗಿ ಮಾತ್ರ ಸುಲಿಗೆ ಅನ್ನುವಂಥದ್ದು ಈಗ ಸದ್ಯದ ಮಟ್ಟಿಗೆ ಆರೋಪ. ಯಾಕೆ ಅಂತಂದ್ರೆ ಇವರು ಅಧಿಕಾರದಲ್ಲಿದ್ದರು ಇಡಿಯನ್ನ ಬಳಸ್ಕೊಂಡಿದ್ದಾರೆ. ಅದಕ್ಕೆ ತಕ್ಕಂಗೆ ಬೇರೆ ಬೇರೆ ಕಡೆ ಈ ಹಿಂದೆ ಎಲ್ಲ ಕೆಲವರು ಆರೋಪ ಮಾಡ್ತಾ ಇದ್ರು, ನೋಡಿ ಈ ಥರದ ಇಡಿ ರೈಡ್ ಆಗಿದೆ, ಅದಾಗಿ ಇಷ್ಟು ಟೈಮ್ ಆದ್ಮೇಲೆ ನೋಡಿ ಇವರು ಇಂದ ಪಕ್ಷಕ್ಕೆ ದೇಣಿಗೆ ಹೋಗಿದೆ ಅಂತ ಹೇಳ್ಕೊಂಡ್ಬಿಟ್ಟು, ಸೊ ಈ ಥರದ್ದೆಲ್ಲ ಆರೋಪ ಮಾಡ್ತಾ ಇರ್ತಿದ್ರು. ಸೊ ಅದರ ಮುಂದುವರೆದ ಭಾಗ ಇದೆಲ್ಲ ಈ ಬಾರಿ ತನಿಖೆಯ ರೂಪದಲ್ಲಿ ಇವೆಲ್ಲ ಗೊತ್ತಾಗಬೇಕಾಗಿದೆ. ಚುನಾವಣಾ ಬಾಂಡ್ ಹೆಸರಲ್ಲಿ ಹೌದು ಬಹಳ ಸುಲಿಗೆ ಆಗಿದೆಯಾ ಅನ್ನುವಂಥದ್ದು ವಿಚಾರವಾಗಿ, ಯಾಕಂದ್ರೆ ಇವರು ಅಧಿಕಾರದಲ್ಲಿದ್ದಾರಲ್ಲ, ಈ ಕಾರಣಕ್ಕಾಗಿ ಬಿಜೆಪಿ.